ಆಹಾ ಹಾ ನಾ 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 ಏ ಹೇ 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 ನನ ನಾ ನಾ. ಸಂತೋಷದ ಸಂಗೀತವ ನೀ ತಂದೆ ಕಿಲಕಿಲ ನಗೆಯಲ್ಲಿ, ಈ ಕಣ್ಣ ಮಿಂಚಿನ ಹೊಳಪಲ್ಲಿ, ಈ ಪ್ರೇಮದ ಹೊಸ ತಾಳಕ್ಕೆ ಮೈತೂಗಿದೆ ಮನ ಹಾಡಿದೆ. ಸಂತೋಷದ ಸಂಗೀತವ ನೀ ತಂದೆ ಕಿಲಕಿಲ ನಗೆಯಲ್ಲಿ, ಈ ಕಣ್ಣ ಮಿಂಚಿನ ಹೊಳಪಲ್ಲಿ. ಬೇಲೂರ ಶಿಲೆ ಜೀವಂತ ಕಲೆ ಮೈದಾಳಿ ಇಲ್ಲಿ ಬಂತು, ವೈಯಾರವನು ಬಿನ್ನಾಣದಲ್ಲಿ ಆವೇಶವನು ತಂತು. ನಗುವಲ್ಲಿಯೇ ಬಲೆ ನೀ ಬೀಸಿದೆ, ಹೊಸ ಮೋಡಿಯ ಕಲೆ ನೀ ತೋರಿದೆ. ಓಹೋ ನೀ ನನ್ನನು ಸೆಳೆದೆ. ಸಂತೋಷದ ಸಂಗೀತವ ನೀ ತಂದೆ ಕಿಲಕಿಲ ನಗೆಯಲ್ಲಿ, ಈ ಕಣ್ಣ ಮಿಂಚಿನ ಹೊಳಪಲ್ಲಿ. ಈ ಜೀವಗಳು ಒಂದಾಗಿರಲು ಬೇರೇನು ಸುಖ ಬೇಕು, ಈ ಸಂಗಮದ ಈ ಸಂಭ್ರಮವು ಎಂದೆಂದು ಇರಿ ಸಾಕು. ಕನಸೆಲ್ಲವೂ ಪ್ರಿಯ ನಿಜವಾಗಲಿ, ಹಾರೈಕೆಯು ಎಲ್ಲ ಈಡೇರಲಿ. ಓಹೋಹೋ ನಾನಿನ್ನಲಿ ಬೆರೆತೆ ಹೋ. ಸಂತೋಷದ ಸಂಗೀತವ ನೀ ತಂದೆ ಕಿಲಕಿಲ ನಗೆಯಲ್ಲಿ, ಈ ಕಣ್ಣ ಮಿಂಚಿನ ಹೊಳಪಲ್ಲಿ. ನಮಸ್ಕಾರ ಎಲ್ಲರಿಗೂ. ನಿಜ ಜೀವನ ಕತೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನಮ್ಮ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮದುವೆ ಮಾಡು ತಮಾಷೆ ನೋಡು ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿರಿ. ಹಾಗೆ ಯಾರಿಗೆಲ್ಲ ಇಷ್ಟ ಈ ವಿಷ್ಣುವರ್ಧನ್ ಮತ್ತು ಆರತಿ ಸಿನಿಮಾ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿರಿ. ಹಾಗೆ 1986ರಲ್ಲಿ ಇದು ತೆರೆ ಮೇಲೆ ಬಂದಿದೆ. SP Balasubrahmanyam ಹಾಗೂ ಎಸ್ ಜಾನಕಿ ಈ ಹಾಡನ್ನು ಹಾಡಿದ್ದಾರೆ. ಈ ಹಾಡು ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ನೋಡ್ತಾ ನೋಡ್ತಾ ಎಂಜಾಯ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು.